ಭಾರತದಲ್ಲಿ 71 ಲಕ್ಷ ವಾಟ್ಸ್ಆಪ್ ನಿಷೇಧ, 8,000ಕ್ಕೂ ಅಧಿಕ ದೂರು ದಾಖಲೆ. ಹೌದು, ನಿಮ್ಮ ವಾಟ್ಸ್ಆಪ್ ಚಾಲ್ತಿಯಲ್ಲಿದೆಯಾ? ಒಂದ್ ವೇಳೆ ಇಲ್ಲವಾದಲ್ಲಿ ಈ ಸ್ಟೋರಿನ ನೀವು ನೋಡ್ಲೇಬೇಕು. ಯಾಕಂದ್ರೆ ಜಗತ್ತಿನಾದ್ಯಂತ ಸಾಮಾಜಿಕ ಜಾಲತಾಣ ಅತ್ಯಂತ ದೊಡ್ಡದಾಗಿ ಹಬ್ಬಿದ್ದು, ಇದರಲ್ಲಿ ಪ್ರಸಿದ್ಧ ಮೆಟಾ ಒಡೆತನದ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ಆಗಿರೋ ವಾಟ್ಸ್ಆಪ್ ಕಳೆದ ವರ್ಷ ನವೆಂಬರ್ 1ರಿಂದ 30ರ ನಡುವೆ 71,96,000 ಖಾತೆಗಳನ್ನ ನಿಷೇಧಿಸಿದ್ದು, ವಾಟ್ಸ್ಆಪ್ ಸೇವಾ ಷರತ್ತುಗಳ ಉಲ್ಲಂಘನೆ ಮತ್ತೆ ಬಳಕೆದಾರರಿಂದ ಸ್ವೀಕರಿಸಿದ 8,000ಕ್ಕೂ ಹೆಚ್ಚು ದೂರುಗಳ ಮೇಲೆ ಖಾತೆಗಳನ್ನ ನಿಷೇಧಿಸುವ ನಿರ್ಧಾರ ಕೈಗೊಂಡಿದೆ. ಹೆಚ್ಚಾದ ಖಾತೆಗಳ ಕಿರುಕುಳ, ನಕಲಿ ಮಾಹಿತಿ ರವಾನೆ, ಇತರ ಬಳಕೆದಾರರಿಗೆ ವಂಚನೆ ಪ್ರಕರಣ. ಎಸ್, ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಿದ್ದು, ಅದರಲ್ಲೂ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಹಬ್ಬಿದೆ. ಇನ್ನು ಈ ವಾಟ್ಸ್ಆಪ್ ಖಾತೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಮಾನಸಿಕ ಕಿರುಕುಳ, ನಕಲಿ ಮಾಹಿತಿಗಳನ್ನ ರವಾನೆ ಮಾಡೋದಲ್ಲದೆ ಇತರ ಬಳಕೆದಾರರಿಗೆ ಮೋಸ ಮಾಡೋ ಪ್ರಕರಣಗಳು ಹೆಚ್ಚಾಗ್ತಿರೋ ಕಾರಣ ಅಂತಹ ಖಾತೆಗಳನ್ನ 2021 ಬಳಕೆದಾರರ ಸುರಕ್ಷತಾ ಕಾಯ್ದೆ 4(1)(d) ಅಡಿಯಲ್ಲಿ ನಿಷೇಧಿಸಲಾಗಿದೆ.